ಮತ್ತು ಅದು ಭಾಳ ವರ್ಷಗಳಿಂದ ಸಮಸ್ಯೆ ಇದೆ ಏಳನೇ ವಾರ್ಡಲ್ಲಿ ಬಂದಿದ್ದೀವಿ ಇವತ್ತು ನೋಡಿ ಭಾಳಷ್ಟು ಜನ ಸೇರಿದ್ದಾರೆ ಖಾತಾಗೆ ಬಿ ಖಾತಾಗೆ ಸೊ ಇದೆಲ್ಲ ಕಲೆಕ್ಟ್ ಮಾಡಿ ಪಾರದರ್ಶಕವಾಗಿ ಪ್ರಾಮಾಣಿಕ ಇದನ್ನು ಬಗ್ಗೆ ಆಗ್ತದೆ ಮತ್ತು ಡಿವೈನ್ ಸಿಟಿದು ವರ್ಷಗಳಿಂದ ಸಮಸ್ಯೆ ಇತ್ತು ಡಿವೈನ್ ಸಿಟಿ ಮುಖಂಡರು ಬಂದಿದ್ರಲ್ಲ ಅವರು ಅವ್ರನ್ನೀಗ ನನ್ನ ಡಿ ಸಿ ಅವ್ರ ಹತ್ರ ಈಗ ಹತ್ತು ಗಂಟೆಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ಅವ್ರ ಮನೆಯಲ್ಲೇ ಅಥವಾ ಭೇಟಿ ಮಾಡಿ ಡಿವೈನ್ ಸಿಟಿದು ನಾನು ರಿಸಾಲ್ವ್ ಮಾಡಿ ಅವ್ರಿಗೆ ಖಾತಾ ಎಲ್ಲ ಅಪ್ರೂವ್ಡ್ ಲೇಔಟ್ ಇರೋದ್ರಿಂದ ಅವ್ರಿಗೂ ಕೂಡ ಸೊ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಎಳ್ಳಷ್ಟು ಭ್ರಷ್ಟಾಚಾರ ಇಲ್ಲದೆ ಈ ಅಭಿಯಾನ ಅದು ಅದಕ್ಕೆಲ್ಲೂ ಸಾಕರಿಸ್ತಿದ್ದಾರೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಈ ಅಭಿಯಾನಕ್ಕೆ ಕೈ ಜೋಡಿಸಿದ್ದಾರೆ ಮೂರು ಪಕ್ಷಗಳು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಲು ಇದೊಂದು ಕಾರ್ಯ ಯಶಸ್ವಿ ಮಾಡ್ತೀವಿ ಸರ್ ಖಾತೆಯ ಸಮಸ್ಯೆ ಹೊರತುಪಡಿಸಿ ಇಲ್ಲಿ ಕಂಡು ಕಂಡಾಗೆ ಕೆಲವು ನಾಗರಿಕ ಸಮಸ್ಯೆಗಳು ಮೂಲಭೂತ ಸೌಲಭ್ಯಗಳು ಕೊರತೆ ಜನಗಳ ಕಡೆ ಹೇಳಿದ್ದಾರೆ ಏನಾಗಿತ್ತು ನೋಡಿ ನಗರಸಭೆ ಸದಸ್ಯರಾದ ಮಿನಿಮಮ್ ಇಶ್ಯೂಸ್ನ ಅಡ್ರೆಸ್ ಮಾಡಬೇಕಾಗಿತ್ತು ಆದರೂ ಪರವಾಗಿಲ್ಲ ಈಗ ನಾನು ಈ ವಾರ್ಡ್ ಹಾಕೊತೀನಿ ಫಸ್ಟ್ ಹಾಕೊಂಡು ಮೂವತ್ತೈದು ಲೈಟ್ ಕೇಳಿದಲ್ಲ ಮೂವತ್ತು ವರ್ಷದಿಂದ ಲೈಟ್ ಆ ಮೂವತ್ತೈದು ಲೈಟು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕೋ ಅದನ್ನೆಲ್ಲ ಹಾಕಿ ನಮ್ಮ ನಾನು ನಮಸ್ತೆ ಚಿಕ್ಕಬಳ್ಳಾಪುರ ನಾನು ಈ ಖಾತಾ ಅಂದೋಲನ ತಕ್ಷಣ ಏಳನೇ ವಾರ್ಡ್ ಫುಲ್ ಹಾಕಿದ್ದೀನಿ ಸರ್ ಈಗ ಬಿ ಖಾತೆಗಳ ಬಗ್ಗೆ ಸಾರ್ವಜನಿಕರು ಸ್ವಲ್ಪ ಕೆಲವಷ್ಟು ಗೊಂದಲವಿದೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಟ್ಟು ಮತ್ತೆ ಈಗ ಏನು ಮಾಡೋದು ಈಗ ಟ್ಯಾಕ್ಸೇಷನ್ದು ಯಾವ ಥರ ಬಹಳಷ್ಟು ಅಂತ ಇದೆ ಈಗ ನಾನಿಲ್ಲಿ ಕೆಲವು ಕಾಪೀಸ್ ನೋಡ್ತಿದ್ದೆ ಈಗ ನೋಡಿ ತಿರುಮಲಪ್ಪಣ್ಣ ಅಂತ ಗಂಗನ್ ಮಿದಿ ಲಾಸ್ಟ್ ಟ್ಯಾಕ್ಸ್ ಕಟ್ಟಿರೋದು ಎರಡು ಸಾವಿರದ ಒಂಬತ್ತು ಹತ್ರ ಎಷ್ಟು ಕಟ್ಟಿದ್ದಾರೆ ಇನ್ನೂರ ಎಂಬತ್ತೆಂಟು ರೂಪಾಯಿ ಕಟ್ಟಿದ್ದಾರೆ ಇವತ್ತಿಗೆ ಹದಿನೈದು ವರ್ಷದಿಂದ ಅವರು ಟ್ಯಾಕ್ಸ್ ಕಟ್ಟಿಲ್ಲ ಹೊಸ ಕಾನೂನು ಏನು ಹೇಳುತ್ತೆ ವೆರಿ ಸಿಂಪಲ್ ನಾವೀಗ ಹದಿನೈದು ವರ್ಷದ್ದು ಟ್ಯಾಕ್ಸ್ ನಿಮಗೆ ಹಾಕಪ್ಪ ಹೋಗಲ್ಲ ಈಗ ಗಂಗನ್ ಮಿದ್ದಿಗೆ ಅವರು ವಾಸ ಮಾಡೋ ಏರಿಯಾಗೆ ಒಂದು ಟ್ಯಾಕ್ಸ್ ಇದೆ ಅಪ್ರಾಕ್ಸಿಮೇಟ್ಲಿ ಸಾವಿರ ರೂಪಾಯಿ ಇದೆ ಮಾಡೋದು ಈಗ ಹದಿನೈದು ವರ್ಷ ಟ್ಯಾಕ್ಸು ನಾವು ಕೇಳಲ್ಲ ಈಗ ಒನ್ ಟೈಮ್ ಮಾತ್ರ ಈ ಡಬಲ್ ಟ್ಯಾಕ್ಸ್ ಈ ವರ್ಷ ಸಾವಿರ ರೂಪಾಯಿ ಇದೆ ಅವ್ರ ಟ್ಯಾಕ್ಸ್ ಅವ್ರು ಎರಡು ಸಾವಿರ ರೂಪಾಯಿ ಕಟ್ತಾರೆ ಬಿ ಕತೆ ಬಂದ್ಬಿಡ್ತಾರೆ ನೆಕ್ಸ್ಟ್ ಇಯರ್ ಇಂದ ಸಿಂಗಲ್ ಟ್ಯಾಕ್ಸ್ ಅಂದರೆ ಏನಿದೆಯೋ ಅದನ್ನೇ ಈಗ ಅವ್ರು ಹತ್ತು ವರ್ಷದಿಂದ ಕಟ್ಟಿಲ್ಲೋ ಹದಿನೈದು ವರ್ಷದಿಂದ ಕಟ್ಟಿಲ್ವೋ ಇಪ್ಪತ್ತು ವರ್ಷದಿಂದ ಕಟ್ಟಿಲ್ಲ ನಾವು ಕೇಳಲ್ಲ ಸೊ ಇದು ವೆರಿ ಕ್ಲಿಯರ್ಚ ಅಲ್ವಾ ಮತ್ತೆ ಡಾಕ್ಯುಮೆಂಟ್ಸ್ ತುಂಬ ಮಿನಿಮಮ್ಮು ಆಧಾರ್ ಕಾರ್ಡು ಫೋಟೋ ನಿಮ್ಮ ಮನೆ ಮುಂದಿರೋದಂತಿರೋ ಒಂದು ಫೋಟೋ ಕೊಡಿ ನಮಗೆ ಏನೋ ಒಂದು ಮಿನಿಮಮ್ ಡಾಕ್ಯುಮೆಂಟ್ ಒಂದೆರಡು ಕೊಡಿ ನಾವು ಭೀಕಾತ ಮಾಡ್ಕೊಡ್ತೀವಿ ದಯವಿಟ್ಟು ನಾನು ಮತ್ತೆ ಜನತೆಗೆ ವಿನಂತಿಸ್ತೇನೆ ಮಿನಿಮಮ್ ಡಾಕ್ಯುಮೆಂಟ್ಸ್ ಅಲ್ಲಿ ನಾವು ಬೀಗಾತ ಮಾಡ್ಕೊಡ್ತೀವಿ ನೀವು ಅದರಲ್ಲಿ ಸೇಲ್ ಮಾಡ್ಬೋದು ಬೈ ಮಾಡ್ಬೋದು ಎಲ್ಲ ಇದೆ ಯಾವುದೇ ದಲ್ಲಾಳಿಗಳು ನಾನು ಮಾಡಿಸ್ಕೊಡ್ತೀನಿ ದಯವಿಟ್ಟು ಅಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ತಾಯಂದ್ರಿಗೆ ವಿನಂತಿಸ್ತೇನೆ ನಿಮ್ಮ ಮನೆ ಮಗ ಪ್ರದೀಪ್ ಈಶ್ವರ್ ಖಾತೆ ಉಚಿತವಾಗಿ ಮಾಡಿಸಿ ನಿಮ್ಮ ಮನೆ ಕೊಡ್ತೀನಿ ನಮ್ಮ ಮೇಲೆ ಭರವಸೆ ಇಡಿ ಮತ್ತು ಇನ್ನೊಂದು ಎಲ್ಲ ನಗರಸಭೆ ಸದಸ್ಯರಿಗೆ ಅಭಿನಂದಿಸ್ತಾರೆ ಅವರೆಲ್ಲರೂ ಉತ್ಸುಕರಾಗಿದ್ದಾರೆ ಎಲ್ರಿಗೂ ಒಳ್ಳೆಯದ